ಹಾಯ್ ಎಲ್ಲರೂ ಹೇಗಿದ್ದೀರಾ? ತುಂಬ ದಿನ ಆಯ್ತಲ್ವಾ, ಒಂದು ಲೋಗ್ ಕೂಡ ಮಾಡ್ತಾ ಇಲ್ಲ, ಯಾವುದೇ ಲಾಂಗ್ ವಿಡಿಯೋಸ್ ಅಪ್ಲೋಡೇ ಮಾಡ್ತಾ ಇಲ್ಲ ನಾನು. ಕೆಲವರು ಕೇಳ್ತಾ ಇದ್ರಿ ಯಾಕೆ ಬರೀ ರೀಲ್ಸನ್ನೇ ಹಾಕ್ತಾ ಇದ್ದೀರಾ ಅಕ್ಕ ಅಂತ ಹೇಳಿ. ಸುಮಾರು ದಿನ ಆಯಿತು ಮಾಡ್ದೇನೆ ನಾನು ಲಾಂಗ್ ವಿಡಿಯೋಸ್, ಗೊತ್ತು ನನಗೆ ಬ್ಯುಸಿ ಇದೆ ಅಂತಂತೂ ಹೇಳೋಕ್ಕಾಗಲ್ಲ, ಯಾಕಂದರೆ ಯಾಕೋ ಮಾಡೋಕ್ಕೆ ಇಷ್ಟ ಇಲ್ಲ, ಮಾಡಿಲ್ಲ. ಮತ್ತು ಇನ್ನೊಂದಂದರೆ ನಂದು ಟ್ರೈಪೋಡು ಕಟ್ಟಾಗೋಯ್ತು, ಅದು ಮುರಿದೋಗಿತ್ತು. ಹಾಗಾಗಿ ಕಂಫರ್ಟೇಬಲ್ ಆಗ್ತಾ ಇಲ್ಲ ನನಗೆ ಬೇರೆ ಟ್ರೈಪೋಡಲ್ಲಿ ಮಾಡೋಕ್ಕೆ. ಇದೆ ಬೇರೆದು, ಇವಾಗ ನಾನೇನು ರೆಕಾರ್ಡ್ ಮಾಡ್ತಾ ಇದ್ದೀನೋ ಆ ಟ್ರೈಪೋಡ್ ಇದೆ, ಬಟ್ ಅದು ಅಡುಗೆ ಮನೆಗೆ ತೊಗೊಂಡೋಗಿ ಅಲ್ಲಿ ಇಟ್ಕೊಂಡು ಅಥವಾ ಬೇರೆ ಕಡೆ ಎಲ್ಲ ನನಗೆ ಮೂವ್ ಮಾಡೋಕ್ಕಾಗಲ್ಲ. ಸ್ಮಾಲ್ ಟ್ರೈಪೋಡ್ ಇದು, ಅದಕ್ಕೋಸ್ಕರ. ಹಾಗಾಗಿ ಯಾಕೋ ಮಾಡೋಕ್ಕೆ ಮನಸ್ಸಿಲ್ಲ. ತಗೋಬೇಕು ಅಂತ ಇದ್ದೆ, ತಗೊಂಡೆ, ಇನ್ನೊಂದು ಬೇರೆ ತಗೊಂಡಿದ್ದೀನಿ. ಯಾಕೋ ಆಮೇಲೆ ಸ್ವಲ್ಪ ದಿನ ಬಿಟ್ನಲ್ಲ, ಗ್ಯಾಪ್ ಆಯ್ತಲ್ಲ, ಹಾಗಾಗಿ ಮತ್ತೆ ತಿರ್ಗಾ ಮಾಡೋಕ್ಕೆ ಯಾಕೋ ಇಂಟ್ರೆಸ್ಟ್ ಬರ್ತಾ ಇಲ್ಲ. ಅದ್ರ ಜೊತೆಗೆ ನಂಗೆ ಇವಾಗ ನಾನು ಸ್ಟಿಚಿಂಗ್ ಸ್ಟಾರ್ಟ್ ಮಾಡಿದ್ದೆ ಅಲ್ವಾ, ಸೊ ಹಾಗಾಗಿ ಬಟ್ಟೆಗಳಂತೂ ಒಂದ್ರ ಬೆನ್ನಿಗೆ ಒಂದು ಬರ್ತಾನೆ ಇದೆ. ಅದನ್ನು ಕೂಡ ಕವರ್ ಮಾಡ್ತಾ ಇದ್ದೀನಿ. ಮತ್ತೆ ರಾಮ್ಗೆ ಇವಾಗ ಸ್ಕೂಲ್ಗೆ ರಜೆ ಇರೋದ್ರಿಂದ ಅವ್ನು ಮನೇಲೇ ಇರ್ತಾನೆ. ಹಾಗಾಗಿ ನಾನು ಸ್ವಲ್ಪ ಅವನ್ನ ಇಟ್ಕೊಂಡು ಮನೆ ಕೆಲಸ ಮಾಡಿಕೊಂಡು, ಜೊತೆಗೆ ನನ್ನ ಫೇಸ್ಬುಕ್ ಕೂಡ ಮೊನಿಟೈಸೇಷನ್ ಆಯಿತು. ಇವಾಗ ಏನು ನಾನು ರೀಲ್ಸ್ ಮಾಡ್ತಾ ಇದ್ದೀನಲ್ವ, ಆ ರೀಲ್ಸ್ಗೆ ನನಗೆ ಅರ್ಥ ಆಗೋಗಿ ಹೇಳಬೇಕು ಅಂದರೆ ಅದಕ್ಕೆ ನಮಗೆ ಹಣ ಬರುತ್ತೆ. ಸೊ ಮಾನಿಟೈಸೇಷನ್ ಕೂಡ ಆನ್ ಆಗಿದೆ, ಹಾಗಾಗಿ ಅದ್ರಲ್ಲಿ ಕೂಡ ನಾನು ಬ್ಯುಸಿಯಾಗಿದ್ದೀನಿ ಇವಾಗ ಸದ್ಯಕ್ಕೆ. ತುಂಬ ಚೆನ್ನಾಗಿ ಅದು ಗ್ರೋತ್ ಆಗ್ತಾ ಇರೋದ್ರಿಂದ ಅದ್ರಲ್ಲಿ ನಾನು ಸ್ವಲ್ಪ ಬ್ಯುಸಿ ಆದೆ. ಅದೇ ರೀಲ್ಸನ್ನೇ ನಾನು ನನ್ನ ಈ ಚಾನಲಲ್ಲಿ ಹಾಕ್ತಾ ಇರ್ತಾ ಇದ್ದೀನಿ. ಸೊ ಹಾಗಾಗಿ ಯೂಟ್ಯೂಬ್ ಕಡೆ ಸ್ವಲ್ಪ ಕಡಿಮೆ, ಯಾಕಂದರೆ ಲಾಂಗ್ ವಿಡಿಯೋಸ್ ಮಾಡೋದು ಅಂತಂದರೆ ಅದಕ್ಕೂ ವರ್ಕ್ ಜಾಸ್ತಿನೇ ಇರುತ್ತೆ. ಹಾಗಾಗಿ ನಿಮ್ಗೆ ಗೊತ್ತಿರ್ಬೋದು, ಸುಮಾರು ಜನ ಈಗ ಡೈಲಿ ಲಾಗನ್ನು ಏನು ಮಾಡ್ತಾ ಇದ್ದಾರೆ ಅಂದರೆ ಒಂದು ಮಿನಿ ಲಾಗ್ ಥರ ಚಿಕ್ಕದಾಗಿ ಒಂದೂವರೆ ನಿಮಿಷದಲ್ಲಿ ಮಾಡಿ ಮುಗಿಸ್ತಾ ಇದ್ದಾರೆ. ಅದು ಹಾಗೆ, ಅದು ಮಾಡೋರಿಗಷ್ಟೇ ಗೊತ್ತು. ಲಾಂಗ್ ವಿಡಿಯೋ ಮಾಡೋದಂದ್ರೆ ತುಂಬ ಟೈಮ್ ತಗೊಳತ್ತೆ. ಅದಕ್ಕೋಸ್ಕರ ನನಗಷ್ಟು ಏನೋ ಇದೇ ಕೆಲಸನೇ ಬೆಟರ್ ಅನ್ನಿಸ್ತು. ಮತ್ತೆ ಇನ್ಯಾವಾಗಾದ್ರೂ ಮಾಡಿದ್ರಾಯ್ತು ಅಂತ ಹೇಳಿ ಸುಮ್ಮನಾಗಿದ್ದೀನಿ ಅಷ್ಟೇನೆ, ಬೇರೆ ಇನ್ನೇನೂ ಇಲ್ಲ. ಹಾಗೆ ನಾವೆಲ್ಲರೂ ಹೇಗಿದ್ದೀರಾ ಅಂದರೆ ನೀವು ಹೇಗಿದ್ದೀರಾ ಅಂತ ಕೇಳ್ತಾ ಇದ್ರು. ನಾವು ತುಂಬ ಚೆನ್ನಾಗಿದ್ದೀವಿ, ಎಲ್ಲರೂ ಆರಾಮಾಗಿದ್ದಾರೆ. ಸದ್ಯಕ್ಕೆ ಮನೆಯಲ್ಲಿ ಟೊಮೆಟೊ ಹಾಕಿದ್ದೀವಿ, ಅದು ಇವಾಗ ಎರಡನೇ ಕೊಯ್ಲು ಇವತ್ತು ಕೊಯ್ತಾ ಇದ್ದಾರೆ. ಆಮೇಲೆ ರಾಮ್ ಕೂಡ ಅಷ್ಟೇ ಆರಾಮಾಗಿದ್ದಾನೆ. ಪೃಥ್ವಿದ ಎಕ್ಸಾಮ್ ಎಲ್ಲ ಮುಗೀತು, ರಿಸಲ್ಟ್ ಇನ್ನೂ ಬಂದಿಲ್ಲ, ನೋಡಬೇಕು ಮುಂದೆ ಅವನಿಗೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ, ಇನ್ನೂ ಡಿಸೈಡ್ ಮಾಡಿಲ್ಲ. ಅವನು ಸ್ಕೋರು ಅಂದರೆ ಪರ್ಸೆಂಟೇಜ್ ಎಲ್ಲ ಎಷ್ಟಿದೆ ಅಂತ ನೋಡಿಕೊಂಡು ಆಮೇಲೆ ಡಿಸೈಡ್ ಮಾಡೋದು. ನಾನು ಸದ್ಯ ಅಂತಂದರೆ ಬ್ಯಾಂಗ್ಳೂರಿಗೆ ಒಂದು ಎರಡು ದಿನ ಮಟ್ಟಿಗೆ ಹೋಗಿ ಬಂದೆ. ನಮ್ಮ ಅಕ್ಕನ ಮಗಳು ಬಂದಿದ್ಲು, ಅವಳ ಜೊತೆ ಹೋಗಿ ಬಂದ್ವಿ. ಆನಂತರ ಮಳೆ ಇದೆ, ಸ್ವಲ್ಪ ಸ್ವಲ್ಪ ಮಳೆ ಇದೆ. ಇನ್ನೇನು ವಿಶೇಷ, ಇನ್ನೇನು ಇಲ್ಲ. ಇವತ್ತು ಕೂಡ ತುಂಬ ಬ್ಯುಸಿ ಬ್ಯುಸಿ ಅಂತ ಅಂದರೆ ನನಗೆ ಅರ್ಜೆಂಟ್ ಸ್ಟಿಚಿಂಗ್ ಮಾಡೋದಿದೆ. ಬಟ್ ತುಂಬ ದಿನ ಆಯಿತು ನಾನು ಆ ಚಾನಲಲ್ಲಿ ವಿಡಿಯೋ ಹಾಕ್ತಾ ಇಲ್ಲ. ನನ್ನ ವಾಟ್ಸಪ್ ಕಾಂಟ್ಯಾಕ್ಟಲ್ಲಿರೋರು ನನಗೆ ಕೇಳ್ತಾ ಇದ್ರು, ಅಕ್ಕ ಯಾಕೆ ಮಾಡ್ತಾ ಇಲ್ಲ, ಬರೀ ರೀಲ್ಸೇ ಹಾಕ್ತಾ ಇದೀಯಾ, ರಾಮನ್ ನೋಡಬೇಕು ಅಂತ ಹೇಳಿ.
ಆಗಿಲ್ಲ ನಂಗೆ ಮಾಡೋಕ್ಕೆ. ನೋಡೋಣ, ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಮಾಡ್ತೀನಿ. ಇನ್ನೊಂದು ಟ್ರೈಪಾಡ್ ಇದೆ, ಅದನ್ನ ಆರ್ಡ್ರ್ ಕೊಡಬೇಕು ಅಂತ ಇದ್ದೀನಿ. ಅದು ಆ ಟ್ರೈಪಾಡ್ ಇದ್ರೆ ನನಗೆ ಹೆಲ್ಪ್ ಆಗುತ್ತೆ. ಇವಾಗ ತಗೊಂಡಿರೋದು ರಿಂಗ್ ಲೈಟ್ ಇರುತ್ತಲ್ಲ ಆ ಟ್ರೈಪಾಡು, ಅದು ನಮಗೆ ಜಸ್ಟ್ ರೀಲ್ಸ್ ಮಾಡೋಕ್ಕೆ ಅಷ್ಟೇ ಅದು ಯೂಸ್ ಆಗೋದು. ಸೊ ಅದಕ್ಕೋಸ್ಕರ ಸ್ವಲ್ಪ ದಿನ ಬಿಟ್ಬಿಟ್ಟು ಲೋಗೋ ಅಥವಾ ಬೇರೆ ಇನ್ನೇನಾದರೂ ಮಾಡೋಣ ಅಂತ ಇದ್ದೀನಿ. ಓಕೆ, ಹಾಗಾದರೆ ಮತ್ತೆ ಇನ್ನೇನು ವಿಶೇಷ ಇಲ್ಲ. ಎಲ್ಲರೂ ಆರಾಮಾಗಿದ್ದೀವಿ, ನೀವು ಆರಾಮಾಗಿದ್ದೀರ ಅಂತ ಅನ್ಕೊಂಡಿದ್ದೀನಿ. ಈ ವಿಡಿಯೋ ಆದಷ್ಟು ಜನರಿಗೆ ತಲುಪುತ್ತೆ, ಅಂದರೆ ನನ್ನ ಚಾನಲ್ನ ಫಾಲೋ ಮಾಡ್ತಾ ಇದ್ರೆ ಖಂಡಿತ ಅದು ತಲುಪುತ್ತೆ ಅಂತ ಅನ್ಕೊಂಡಿದ್ದೀನಿ. ಸರಿ, ಹಾಗಾದ್ರೆ ಮತ್ತೆ ಸಿಗ್ತೀನಿ ಇನ್ನೊಂದು ಯಾವುದಾದ್ರೂ ನೋಡೋಣ, ಯಾವ್ದು ವಿಡಿಯೋ ಮಾಡ್ತೀನೋ ಗೊತ್ತಿಲ್ಲ. ಕೆಲವೊಂದಿಷ್ಟು ಮೀಶೋದಿಂದ ತಂದಿದ್ದ ಪ್ರಾಡಕ್ಟ್ಗಳಿತ್ತು, ಅದ್ರ ರಿವ್ಯೂ ಕೊಡಬೇಕಿತ್ತು, ಆ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ರಾಮಗ್ ಸ್ಕೂಲ್ ರಜೆ ಆಯ್ತಲ್ವಾ, ಹಾಗಾಗಿ ವಾಯ್ಸ್ ಎಲ್ಲ ಕೊಡೋಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಅವೆಲ್ಲ ಪೆಂಡಿಂಗ್ ಇಟ್ಟಿದ್ದೀನಿ. ಇನ್ನು ಸ್ಕೂಲ್ ಶುರು ಆದಮೇಲೆ ಮತ್ತು ಸ್ವಲ್ಪ ಫ್ರೀ ಆಗ್ತೀನಿ, ಆ ಟೈಮಲ್ಲಿ ನೋಡೋಣ ಮಾಡ್ತೀನಿ. ಸೊ thank you ನಿಮ್ಮೆಲ್ಲರ ಪ್ರೀತಿಗೂ. ನಾನು ಚಾನಲ್ನಲ್ಲಿ ವಿಡಿಯೋ ಹಾಕ್ದಾಗಿದ್ರು ಕೂಡ ಅಟ್ಲೀಸ್ಟ್ ಕಮೆಂಟ್ ಮಾಡ್ತಾ ಇದ್ದೀರಾ, ಮತ್ತು ಜೊತೆಗೆ ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಕೂಡ ಮಾಡ್ತಾ ಇದ್ದೀರಾ. ಇನ್ನು ಫೇಸ್ಬುಕ್ ಅಂತೂ ತುಂಬಾ ಸಖತ್ತಾಗಿ ಹೋಗ್ತಾ ಇದೆ. Thank you ಎಲ್ರಿಗೂ ಕೂಡ, thank you. So ಹಾಗಾಗಿ ಅದರಲ್ಲಿ ನಾನು ಸ್ವಲ್ಪ ಬ್ಯುಸಿ ಆದೆ, ಯಾಕಂದರೆ ಅದರಲ್ಲಿ ನಂಗೆ ಅರ್ನಿಂಗ್ ಸ್ಟಾರ್ಟ್ ಆಗಿರೋದ್ರಿಂದ ಅದಕ್ಕೋಸ್ಕರ. ಮತ್ತೆ ಸಿಗೋಣ ಇನ್ನೊಂದ್ಸಲ. ನನಗೆ ಮತ್ತೆ ಈಗ ಸ್ಟಿಚ್ ಅರ್ಜೆಂಟ್ ಅಂದರೆ ಅರ್ಜೆಂಟು, ನಾಳೆ ಎರಡು ಬ್ಲೌಸ್ ಅದು ಕಂಪ್ಲೀಟ್ ಮಾಡಿ ಕೊಡಬೇಕು. ಕಂಟಿನ್ಯೂ ಕೂತ್ಕೊಂಡು ನಂಗೆ ಹೊಲಿಯೋಕ್ಕೆ ಟೈಮ್ ಸಿಗಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ಟೈಮ್ ಬೇಕಾಗತ್ತೆ ಬ್ಲೌಸ್ ಹೊಲಿಯೋಕ್ಕೆ. ಇಲ್ಲಾಂದರೆ ಒಂದು ಬ್ಲೌಸ್ ದಿನಕ್ಕೆ ಮೂರು ಬ್ಲೌಸ್ ಹೊಲ್ದು ಮುಗಿಸ್ಬೋದು ನಾನು. ಮನೆ ಕೆಲಸ ಎಲ್ಲ ಮಾಡಿಕೊಂಡು ಪಾಪುನ ಇಟ್ಕೊಂಡು ಮಾಡ್ಕೊಳ್ಳೋದು ಅಂದರೆ ಕಷ್ಟ ಆಗತ್ತೆ. ಸೊ ಹಾಗಾಗಿ ಸ್ವಲ್ಪ ವಿಡಿಯೋಸ್ ಅದು ಇದೆಲ್ಲ ಸ್ವಲ್ಪ ಬಂದ್ ಮಾಡಿದ್ದೀನಿ. ಇವಾಗ ಸ್ಟಿಚಿಂಗ್ ಅಂದರೆ ನಂಗೆ ಯಾವಾಗಲೂ ಇಷ್ಟ ಅಲ್ಲ, ನಿಮಗೆ ಗೊತ್ತುಂಟು. ಹಾಗಾಗಿ ಸ್ಟಿಚಿಂಗ್ ಕಡೆ ಗಮನ ಕೊಟ್ಟಿದ್ದೀನಿ. ಸೊ ಮತ್ತೆ ಸಿಗೋಣ. Thank you, bye.